Voice of Kannadiga News, pulse of the public.
ಬಿಹಾರದ ಬುದ್ಧಗಯಾ ಮಹಾಬೋಧಿ ವಿಹಾರ ಮುಕ್ತಿ ಆಂದೋಲನದ ಸತ್ಯಾಗ್ರಹ ನಿರತ ಬೌದ್ಧ ಬಿಕ್ಕುಗಳ ಮೇಲಿನ ದೌರ್ಜನ್ಯವನ್ನ ಖಂಡಿಸಿ ಮಹಾವನ ಬುದ್ಧ ವಿಹಾರ ನಿರ್ಮಾಣ ಮತ್ತು ನಿರ್ವಹಣಾ ಸಮಿತಿ ಹಾಗೂ ದಲಿತ ಸಂಘಟನೆಗಳ ವತಿಯಿಂದ ಮೌನ ಪ್ರತಿಭಟನೆ ನಡೆಸಲಾಯಿತು. ಪಟ್ಟಣದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಂತರ ದಲಿತ ಸಂಘಟನೆಯ ಮುಖಂಡರು ಹಾಗೂ ಬೌದ್ಧ ಬಿಕ್ಕುಗಳು ಪಟ್ಟಣದ ಪ್ರಮುಖ ರಸ್ತೆಯ ಮೂಲಕ ಮೌನ ಪ್ರತಿಭಟನೆ ನಡೆಸಿ ತಾಲೂಕು ಕಚೇರಿಯ ಬಳಿ ಪ್ರತಿಭಟನಾ ಧರಣಿ ನಡೆಸಿದರು.
ಹೋಗಿ, ಹೋಗಿ. ಹಾಂ, ಎಲ್ಲಿ ಸಾಲ್ಗಳು ಹಾಕಲೆ ಒಂದೊಂದ.
Saraṇena saddhiṃ pañcasīlaṃ dhammaṃ yācāmi. Anuggahaṃ katvā sīlaṃ detha me bhante. Dutiyampi okāsa tisaraṇena saddhiṃ pañcasīlaṃ dhammaṃ yācāmi. Me bhante.
ಅಂತ ನಾಡಿದ್ದು ಬರ್ತೀನಿ ಅಂತ ಹೇಳ.
බුද්ධං සරණං ධම්මං සරණං ගච්ඡාමි.
ನಂತರ ಬಿಹಾರ ರಾಜ್ಯದ ಬುದ್ಧ ಗಾಯ ಮಹಾಬೋಧಿ ಮಹಾವಿಹಾರವನ್ನು ಬೌದ್ಧರಿಗೆ ವಹಿಸಬೇಕು ಹಾಗೂ ಬೌದ್ಧ ದಿಕ್ಕುಗಳ ಮೇಲಿನ ದೌರ್ಜನ್ಯ ಖಂಡಿಸಿ ತಹಸೀಲ್ದಾರ್ ಬಸವರಾಜುರವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ವೇಳೆ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕರಾದ ಯರಿಯೂರು ಸಿ ರಾಜಣ್ಣ ಮಾತನಾಡಿ, ಬೌದ್ಧ ಬಿಕ್ಕುಗಳ ಮೇಲೆ ದೌರ್ಜನ್ಯ ನಡೆಸಿರುವುದನ್ನು ದಲಿತ ಸಂಘರ್ಷ ಸಮಿತಿಯು ಖಂಡಿಸುತ್ತೆ. ಬಿಹಾರ ಸರ್ಕಾರ ಕುತಂತ್ರದಿಂದ ಬಿಕ್ಕುಗಳ ಆರೋಗ್ಯದ ನೆಪ ಮಾಡಿಕೊಂಡು ಕೆಲವರನ್ನ ಆಂಬ್ಯುಲೆನ್ಸ್ಗೆ ಸತ್ಯಾಗ್ರಹ ನಡೆಸಲು ಅನುಮತಿ ಪಡೆದಿಲ್ಲವೆಂದು ಇನ್ನು ಕೆಲವರನ್ನ ಪೊಲೀಸ್ ವಾಹನಕ್ಕೆ ಬಲವಂತವಾಗಿ ಹಾಕಿದ್ದಾರೆ. ಮಹಿಳಾ ಬಿಕ್ಕುಗಳ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದಾರೆ. ಈ ನಿಟ್ಟಿನಲ್ಲಿ ಬಿಕ್ಕುಗಳ ಮೇಲೆ ದೌರ್ಜನ್ಯವಾಗಿರುವ ಪೊಲೀಸರನ್ನ ಅಮಾನತು ಮಾಡಬೇಕು, ಮಹಾಬೋಧಿ ವಿಹಾರದ ಆಡಳಿತವನ್ನ ಸಂಪೂರ್ಣವಾಗಿ ಬೌದ್ಧರಿಗೆ ವಹಿಸಬೇಕೆಂದು ಒತ್ತಾಯಿಸಿದರು. ಮಹಾವನ ಬುದ್ಧ ವಿಹಾರದ ಬಂತೆ ಬುದ್ಧರತ್ನರವರು ಮಾತನಾಡಿ, ಪ್ರಪಂಚದ ಬೌದ್ಧರಿಗೆ ಪವಿತ್ರವಾದ ಸ್ಥಳವಾದ ಬಿಹಾರದ ಟೆಂಪಲ್ ಆಕ್ಟ್ 1949 ರದ್ದುಗೊಳಿಸಬೇಕು, ಮಹಾವಿಹಾರದ ಆಡಳಿತವನ್ನು ಸಂಪೂರ್ಣವಾಗಿ ಬೌದ್ಧರಿಗೆ ವಹಿಸಬೇಕು ಎಂದು ನೂರಾರು ಬೌದ್ಧ ಬಿಕ್ಕುಗಳು ಕಳೆದ ಫೆಬ್ರವರಿ 12ರಿಂದ ಅಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಶಾಂತಿಯುತವಾಗಿ ನಡೆಸುತ್ತಿದ್ದಾರೆ. ಕೆಲವರು ಈ ಹೋರಾಟವನ್ನ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ದು, ಬಿಕ್ಕುಗಳ ಮೇಲೆ ಹಲ್ಲೆ ಮಾಡಿರುವುದು ಖಂಡನೀಯ ಎಂದರು. ದಲಿತ ಮುಖಂಡ ಸಿಎಂ ಕೃಷ್ಣಮೂರ್ತಿ ಮಾತನಾಡಿ, ಬಿಹಾರ ಸರ್ಕಾರ ಮತ್ತು ಪೊಲೀಸರು ಬಿಕ್ಕುಗಳ ಮೇಲೆ ಎಸಗಿರುವ ಅಮಾನವೀಯ ಕೃತ್ಯ ಜಗತ್ತಿನ ಬೌದ್ಧರಿಗೆ ಅಪಾರವಾದ ನೋವನ್ನ ಉಂಟು ಮಾಡಿದೆ. ಬಿಕ್ಕುಗಳನ್ನು ಬಂಧನ ಮಾಡಿರುವುದು ಅತ್ಯಂತ ಖಂಡನೀಯ. ಜಗತ್ತಿನಲ್ಲಿ ಶಾಂತಿಯನ್ನ ಬೋಧಿಸಿದ ಬುದ್ಧನ ಅನುಯಾಯಿಗಳನ್ನ ಹಿಂಸೆ ಮಾಡಿರೋದು ಪ್ರಸ್ತುತ ಆಡಳಿತ ವೈಖರಿಯನ್ನ ತೋರಿಸುತ್ತೆ ಎಂದು ದೂರಿದರು.
ಏನಾಗಿದೆ ಅಂದರೆ ಹಿಂದುತ್ವವಾದಿಯಾಗಿ ಅದು ಆ ಆಕ್ಟಿವಿಟಿಯನ್ನ ನಡೆಸ್ತಾ ಇದೆ. ಸೊ ಹಾಗಾಗಿ ಮಹಾಬೋಧಿ ಮಹಾವಿಹಾರವನ್ನ ಸಂಪೂರ್ಣವಾಗಿ ಬೌದ್ಧರಿಗೆ ವಹಿಸ್ಕೊಡ್ಬೇಕು ಮತ್ತೆ 1949ರ BTMC ಕಾಯ್ದೆಯನ್ನ ರದ್ದುಗೊಳಿಸಬೇಕು. ಹೇಗೆ ಕ್ರಿಶ್ಚಿಯನ್ನು ಮತ್ತೆ ಮುಸ್ಲಿಮರು ಮತ್ತೆ ಹಿಂದೂಗಳ ಒಂದು ದೇವಸ್ಥಾನಗಳು, ಮಸೀದಿಗಳು ಮತ್ತೆ ಚರ್ಚ್ಗಳೇನಿದೆ ಅದು ಹೇಗೆ ಅವರ ಒಂದು ಧರ್ಮದವರಿಗೆ ಅದು ಸೀಮಿತವಾಗಿ, ಅದೇ ರೀತಿ ಬೌದ್ಧ ವಿಹಾರ ಬೌದ್ಧರಿಗೆ ಸೀಮಿತವಾಗಬೇಕು. ಹಾಗಾಗಿ ಬೌದ್ಧ ವಿಹಾರ ಬೌದ್ಧರ ಅಸ್ಮಿತೆ, ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಬಾಬಾ ಸಾಹೇಬರ ಒಂದು ವಿಚಾರಧಾರೆಯಲ್ಲಿ ನಡೆಯುವಂಥ ನಾವೆಲ್ಲರೂ ಸಹ ಬುದ್ಧನ ವಿಚಾರಧಾರೆಯಲ್ಲಿ ಈ ಒಂದು ಧರಣಿಯನ್ನ ಮಹಾಬೋಧಿ ವಿಹಾರವನ್ನು ಬೌದ್ಧರಿಗೆ ವಹಿಸ್ಕೊಡ್ಬೇಕು, ಬುದ್ಧತ್ವವನ್ನು ಉಳಿಸ್ಕೊಳ್ಬೇಕು ಮತ್ತು ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯನ್ನು ಆ ಒಂದು ಭೂಮಿಯಲ್ಲಿ ನೆಲೆಸಬೇಕು. ಯಾಕಂದರೆ ಹಿಂದುತ್ವವಾದಿಗಳು ಅಲ್ಲಿ ಕಂದಾಚಾರ, ಮೂಢನಂಬಿಕೆ, ಇನ್ನಿತರವಾದಂತಹ ಎಲ್ಲ ರೀತಿಯ ಮೌಢ್ಯಾಚಾರಗಳನ್ನು ಮಾಡಿ ಅಲ್ಲಿನ ಒಂದು ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಾ ಇದ್ದಾರೆ. ಆ ಒಂದು ಪಾವಿತ್ರ್ಯತೆಯನ್ನು ನಾವು ಕಾಪಾಡ್ಕೊಳ್ಬೇಕು, ಅದನ್ನು ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ಅದನ್ನು ನಾವು ನಮ್ಮ ಒಂದು ಸುಪರ್ದಿಗೆ ವಹಿಸ್ಕೊಳ್ಬೇಕು. ಈ ನಿಟ್ಟಿನಲ್ಲಿ ರಾಜ್ಯಾದ್ಯಂತ, ದೇಶಾದ್ಯಂತ, ವಿಶ್ವಾದ್ಯಂತ ಈ ನಿಟ್ಟಿನಲ್ಲಿ ನಾವು ಅದನ್ನು ಪಡ್ಕೊಳ್ಳುವಂಥ ಒಂದು ಪ್ರಯತ್ನವನ್ನು ರಾಷ್ಟ್ರಪತಿ ಮೂಲಕ, ಪ್ರಧಾನಮಂತ್ರಿ ಮೂಲಕ, ಅಲ್ಲಿನ ಸರ್ಕಾರ ನಿತೀಶ್ ಕುಮಾರ್ ಸರ್ಕಾರಕ್ಕೆ ನಾವು ಈ ಮೂಲಕ ಮನವಿಯನ್ನು ಸಲ್ಲಿಸ್ತೀವಿ. ಅದನ್ನು ನಮಗೆ ವಹಿಸ್ಕೊಡ್ಬೇಕು. ಈ ನಿಟ್ಟಿನಲ್ಲಿ ರಾಷ್ಟ್ರಪತಿಯವರು ಇದನ್ನು ಮಧ್ಯಪ್ರವೇಶಿಸಿ ಇದನ್ನು ನಮಗೆ ವಹಿಸ್ಕೊಡ್ಬೇಕು ಅಂತ ನಿಟ್ಟಿನಲ್ಲಿ ನಾವು ಎಲ್ಲರೂ ಕೂಡ ಈ ಮೂಲಕ ಕರೆಯನ್ನು ತಿಳಿಸ್ಕೊಡ್ತೀವಿ. ನಮೋ ಬುದ್ಧಾಯ, ಜೈ ಭೀಮ್, ಜೈ ಪ್ರಬುದ್ಧ ಭಾರತ್.
ಪ್ರತಿಭಟನೆಯಲ್ಲಿ ಕೊಳ್ಳೇಗಾಲ ಜೀತವನದ ಮನೋರತ್ನ ಬಂತೇಜಿ, ಟಿ ನರಸೀಪುರದ ಸುಜಾತಪದ ಬಂತೇಜಿ, ಹೊನ್ನೂರು ಕೃಷ್ಣಮೂರ್ತಿ, ಕಂದಹಳ್ಳಿ ನಾರಾಯಣ, ಕೆಸ್ತೂರು ಶಾಂತರಾಜು, ಗೌಡಳ್ಳಿ ಸುರೇಶ್, ವೈಕೆ ಮೋಳೆ ನಂಜುಂಡಸ್ವಾಮಿ, ಹೊನ್ನೂರು ಸುರೇಶ್, ರವಿಚಂದ್ರ, ಯರಗಂಬಳ್ಳಿ ಮಲ್ಲು, ರಾಜೇಶ್, ಇರಸವಾಡಿ ಜನಾರ್ದನ್, ಚಂದ್ರಶೇಖರ್, ವರದರಾಜ್ ಸೇರಿದಂತೆ ಬೌದ್ಧ ಅನುಯಾಯಿಗಳು ಹಾಗೂ ದಲಿತ ಮುಖಂಡರು ಹಾಜರಿದ್ದರು. ವರದಿ Anil Kumar Gulipura, Voice Of Kannadiga News, Chamarajanagar ಜಿಲ್ಲೆ ಯಳಂದೂರು.